ಗೋಕಾಕ್ ಕಾಳಜಿ ಕೇಂದ್ರಕ್ಕೆ ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ಭೇಟಿ ಅತಿವೃಷ್ಟಿ ಹಾಗೂ ನದಿಗೆ ಹಳ್ಳಿರುವ ಮನೆಗಳಿಗೆ ನುಗ್ಗಿದ ಹಿನ್ನೆಲೆಯಲ್ಲಿ ಗೋಕಾಕ್ ನಗರದ ಕಾಳಜಿ ಕೇಂದ್ರಗಳಿಗೆ ಸ್ಥಳಾಂತರಗೊಂಡಿರುವ ಕುಟುಂಬಸ್ಥರನ್ನ ಭಾನುವಾರ ಖುದ್ದಾಗಿ ಭೇಟಿ ಮಾಡಿದ ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ಅವರು ಸಂತ್ರಸ್ತರಿಗೆ ಸಂಪೂರ್ಣ ನೆರವು ಕಲ್ಪಿಸುವ ಭರವಸೆ ನೀಡಿದರು ಜಿಲ್ಲೆಯಾದ್ಯಂತ ವ್ಯಾಪಕ ಮಳೆ ಹಾಗೂ ಕೃಷ್ಣಾ ಮಲಪ್ರಭಾ ಮತ್ತು ಘಟಪ್ರಭಾ ಸೇರಿದಂತೆ ಎಲ್ಲ ನದಿಗಳ ಒಳಹರಿವು ಹೆಚ್ಚಾದ ಪರಿಣಾಮ ನದಿ ಪಾತ್ರದ ಅನೇಕ ಗ್ರಾಮಗಳಿಗೆ ಮಳೆಗಣಿಗೆ ನೀರು ನುಗ್ಗಿರುತ್ತದೆ ಸುರಕ್ಷತಾ ದೃಷ್ಟಿಯಿಂದ ಗೋಕಾಕ್ ಅಥಣಿ ಕಾಗವಾಡ ಚಿಕ್ಕೋಡಿ ಮೂಡಲ್ಗಿ ಹಾಗೂ ನಿಪಾಣಿ ತಾಲೂಕಿನ ನದಿ ತೀರದ ಗ್ರಾಮಸ್ಥರನ್ನ ಕಾಳಜಿ ಕೇಂದ್ರಗಳಿಗೆ ಸ್ಥಳಾಂತರಿಸಲಾಗಿರುತ್ತದೆ ಕಾಳಜಿ ಕೇಂದ್ರಗಳಲ್ಲಿ ಕಲ್ಪಿಸಲಾಗಿರುವ ಊಟೋಪಹಾರ ಮತ್ತು ಇದರ ಮೂಲ ಸೌಕರ್ಯಗಳನ್ನು ಪರಿಶೀಲಿಸಲು ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ಅವರು ಸ್ವತಃ ಗೋಕಾಕ್ ನಗರದ ಸರ್ಕಾರಿ ಮುನ್ಸಿಪಲ್ ಪದವಿ ಪೂರ್ವ ಕಾಲೇಜಿನಲ್ಲಿ ಆರಂಭಿಸಲಾಗಿರುವ ಕಾಜಿ ಕೇಂದ್ರಕ್ಕೆ ಭೇಟಿ ನೀಡಿ ಪರಿಶೀಲಿಸಿದರು ಈ ಸಂದರ್ಭದಲ್ಲಿ ಕಾಜಿ ಕೇಂದ್ರದಲ್ಲಿ ಆಶ್ರಯ ಪಡೆಯುತ್ತಿರುವ ಸಂತ್ರಸ್ತರೊಂದಿಗೆ ಮಾತನಾಡಿದ ಜಿಲ್ಲಾಧಿಕಾರಿಗಳು ಸರ್ಕಾರವು ಸಂತ್ರಸ್ತರಿಗೆ ಎಲ್ಲ ರೀತಿಯ ನೆರವು ನೀಡುತ್ತಿದ್ದು ಯಾವುದೇ ಕಾರಣಕ್ಕೂ ಆತಂಕಕ್ಕೆ ಒಳಗಾಗಬಾರದು ಎಂದು ಹೇಳಿದರು ಕಾಜಿ ಕೇಂದ್ರದಲ್ಲಿ ಆಶ್ರಯ ಪಡೆದುಕೊಂಡಿದ್ದ ತುಂಬು ಗರ್ಭಿಣಿಯೊಬ್ಬರನ್ನು ಮಾತನಾಡಿಸಿದ ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ಅವರು ಕೂಡಲೇ ಆಸ್ಪತ್ರೆಗೆ ದಾಖಲಾಗುವಂತೆ ತಿಳಿಸಿದರು ಕಾಜಿ ಕೇಂದ್ರದಲ್ಲಿ ಸಮಯಕ್ಕೆ ಸರಿಯಾಗಿ ಊಟ ಉಪಹಾರ ಮತ್ತಿತರ ಸೌಲಭ್ಯಗಳನ್ನು ಕಲ್ಪಿಸಬೇಕು ಎಂದು ತಹಶೀಲ್ದಾರ್ಗೆ ಸೂಚನೆ ನೀಡಿದರು ಇದಲ್ಲದೆ ಪ್ರತಿಯೊಂದು ತಾಲೂಕುಗಳಿಗೆ ನಿಯೋಜಿಸಲಾಗಿರುವ ನೋಡಲ್ ಅಧಿಕಾರಿಗಳು ಕೂಡ ಪ್ರತಿದಿನ ತಮ್ಮ ವ್ಯಾಪ್ತಿಯ ಕಾಳಜಿ ಕೇಂದ್ರಗಳಿಗೆ ಭೇಟಿ ನೀಡುವ ಮೂಲಕ ಸಂತ್ರಸ್ತರಿಗೆ ಯಾವುದೇ ತೊಂದರೆ ಆಗದಂತೆ ಕ್ರಮ ಕೈಗೊಳ್ಳಬೇಕು ಎಂದು ತಿಳಿಸಿದರು ಊರುಗಳ ಒಳಗಡೆ ನೀರು ನುಗ್ಗೋದು ಹೊಲಗಳ ಒಳಗಡೆ ನೀರು ನುಗ್ಗೋ ಸಾಧ್ಯತೆಗಳು ಉಂಟಾಗುತ್ತೆ ನಮಗೆ ಅದು ಗೊತ್ತಿದೆ ಅದಕ್ಕೆ ನಾವು ಪೂರ್ವಭಾವಿ ಎಚ್ಚರಿಕೆ ವಹಿಸಿ ಎಲ್ಲ ಕಡೆ ಕಾಳಜಿ ಕೇಂದ್ರಗಳನ್ನು ನಾವು ನಿಗದಿ ಮಾಡಿ ಯಾವ್ಯಾವ ಪೂರ್ವ ಸಿದ್ಧತೆ ಮಾಡ್ಕೋಬೇಕು ನಮ್ಮ ಎಸಿ ತಹಶೀಲ್ದಾರ್ ಪೊಲೀಸ್ ಪೊಲೀಸ್ ಬಗ್ಗೆ ಹೇಳಬೇಕಂದ್ರೆ ಎಸ್ ಪಿ ಅವರಿಂದ ಪೊಲೀಸ್ ಕಮಿಷನರ್ ಇಂದ ನಮ್ಮ ಕಾನ್ಸ್ಟೇಬಲ್ ಇರ್ಬೋದು ಹೋಮ್ ಗಾರ್ಡ್ ಇರ್ಬೋದು ಎಲ್ಲರೂ ಫೀಲ್ಡ್ ಡ್ಯೂಟಿ ಮಾಡ್ತಾ ಇದ್ದಾರೆ ಈಗ ಬ್ರಿಡ್ಜ್ ರೋಡ್ ಎಲ್ಲೆಲ್ಲಿ ನಮ್ಗೆ ಈಗ ಸಬ್ಮರ್ಜ್ ಆಗಿದೆ ಅಲ್ಲಿ ಬ್ಯಾರಿಕೇಡಿಂಗ್ ಇಟ್ಟಿದ್ದಾರೆ ಎಲ್ಲ ಕಡೆ ಡೈವರ್ಷನ್ ಮಾಡ್ತಾ ಇದ್ದಾರೆ ನನ್ನ ಪ್ರಕಾರ ಜಿಲ್ಲಾಧಿಕಾರಿಯಾಗಿ ನಾವು ಬಹಳ ಒಳ್ಳೆ ಕೋಆರ್ಡಿನೇಷನ್ ಮಾಡ್ತಾ ಇದ್ದೀವಿ ಹೌದು ಇಷ್ಟು ಇಷ್ಟು ವಿಪರೀತ ಮಳೆ ಆದಾಗ ಜನರಿಗೆ ತೊಂದರೆ ಆಗುತ್ತೆ ಆದರೆ ಎಲ್ಲ ರೀತಿಯ ಪೂರ್ವ ಸಿದ್ಧತೆಗಳು ನಾವು ಮಾಡಿಕೊಂಡಿದ್ವಿ ಅದರಿಂದ ಸ್ವಲ್ಪ ನಮಗೆ ಈಗ ಅನುಕೂಲ ಪರಿಸ್ಥಿತಿ ನಮಗೆ ಈಗ ಸದ್ಯಕ್ಕೆ ಇದೆ ಇಂದ ಸರಿಸುಮಾರು ತೊಂಬತ್ತು ಸಾವಿರ ಕ್ಯೂಸೆಕ್ಸ್ ನಮ್ಮ ಜಿಲ್ಲೆಯಿಂದ ಆಳ್ಮಟ್ಟಿಗೆ ಹರಿತಾ ಹೋಗ್ತಾ ಇದೆ ಆದರೆ ಸತತವಾಗಿ ಮೂರು ದಿವಸಗಳಿಂದ ಮೂರು ಲಕ್ಷ ಕ್ಯೂಸೆಕ್ಸ್ ನಾವು ಆಳ್ಮಟ್ಟಿದಿಂದ ಆಲ್ರೆಡಿ ಡಿಸ್ಚಾರ್ಜ್ ಮಾಡಿದ್ದೇವೆ ಇದರಿಂದ ಮುಂಚೆ ಎಂಬತ್ತು ಪರ್ಸೆಂಟ್ ತುಂಬಿರೋ ಆಳುಮಟ್ಟಿನೂ ಈಗ ನಾವು ಕಡಿಮೆ ಮಾಡಿಕೊಂಡು ಐವತ್ತು ಎಂಟು ಪರ್ಸೆಂಟ್ ತನಕ ನಾವು ತಗೊಂಡು ಬಂದಿದ್ವಿ ಇದರಿಂದ ಏನಾಗ್ತಾ ಇದೆ ಅಂದ್ರೆ ಆಳುಮಟ್ಟಿನಲ್ಲಿ ತುಂಬಾ ನಮಗೆ ಬಫರ್ ಕ್ರಿಯೇಟ್ ಆಗಿದೆ ಈಗ ನಮ್ಮ ಜಿಲ್ಲೆ ಎತ್ತರದಲ್ಲಿದೆ ಐದು ನೂರ ಇಪ್ಪತ್ತೈದು ಮೀಟರ್ ಎತ್ತರದಲ್ಲಿದೆ ಆಳಮಟ್ಟಿ ಈಗಿನ ಮಟ್ಟ ಏನಿದೆ ಐದು ನೂರ ಹದಿನೈದು ಮೀಟರ್ ತನಕ ಇದೆ ಎಷ್ಟೇ ನೀರು ನಾವು ಕಲಿಸ್ತೀವಿ ಅಂದ್ರೇನು ಅದು ಹೋಗಿ ಆಳಮಟ್ಟಿನಲ್ಲಿ ತುಂಬುತ್ತೆ ಆಳಮಟ್ಟದಿಂದ ನೀವು ಎಷ್ಟೇ ಬಿಡುಗಡೆ ಮಾಡಿ ಇಲ್ಲಿಂದ ನೀರು ಹೋಗಿ ಅಲ್ಲಿ ತುಂಬಲಿಕ್ಕೆ ಯಾವುದೇ ತೊಂದರೆ ಇಲ್ಲ ಮಹಾರಾಷ್ಟದಿಂದನೂ ಅವರ ನೀರು ಬಿಳಿ ಆಳಮಟ್ಟದಲ್ಲಿ ಹೋಗಿ ಅದನ್ನು ಅದನ್ನಲ್ಲಿ ಹೋಗಿ ಇಂಪೌಂಡ್ ಮಾಡೋದಕ್ಕೆ ಯಾವುದೇ ಸದ್ಯಕ್ಕೆ ತೊಂದರೆ ಇಲ್ಲ ಇದು ಯಾಕೆ ಆಗಿದೆ ಅಂದ್ರೆ ಮಹಾರಾಷ್ಟ್ರ ಹಾಗೂ ಕರ್ನಾಟಕ ಎರಡು ರಾಜ್ಯ ಮಧ್ಯದಲ್ಲಿ ಇರುವಂತ ಈ ಕೋಆಪರೇಷನ್ ಇಂದ ಕೋಆರ್ಡಿನೇಷನ್ ಇಂದ ಇವತ್ತು ನಾವು ಈ ಒಂದು ಸಿಚುವೇಷನ್ ಅಲ್ಲಿ ಇದ್ವಿ ಬಹಳ ಕಂಫರ್ಟಬಲ್ ಸಿಚುವೇಷನ್ ಅಲ್ಲಿ ಇದ್ವಿ ಹೌದು ಸುಮಾರು ಕಡೆ ನೀರು ನುಗ್ಗುತ್ತೆ ಅದು ನಮ್ಗೆ ಗೊತ್ತಿದೆ ನಮ್ಮ ಆರು ದಿವಸಗಳಿಂದ ಇದನ್ನು ಬಹಳ ಫೋಕಸ್ಡ್ ಆಗಿ ಮಾನಿಟರ್ ಮಾಡ್ತಾ ಇದ್ದೀವಿ ತಮ್ಮೆಲ್ಲರಿಗೆ ನಾನು ಮುಂಚಿತವಾಗಿ ಹೇಳಿದ್ದೀನಿ ಸತಾರಾ ಜಿಲ್ಲಾಧಿಕಾರಿ ಇರ್ಬೋದು ಅಲ್ಲಿ ಮಹಾರಾಷ್ಟ್ರದಲ್ಲಿ ಕೊಲ್ಲಾಪುರ್ ಜಿಲ್ಲಾಧಿಕಾರಿ ಇರ್ಬೋದು ಅವ್ರ ಜೋಡಿ ಪ್ರತಿ ಎರಡು ತಾಸಿಗೆ ಒಮ್ಮೆ ನಾವು ಮಾತುಕತೆ ನಡೆಸ್ತಾ ಇದ್ದೀವಿ ನಮ್ಮ ರಾಜ್ಯದಲ್ಲಿನೂ ಜಿಲ್ಲಾಧಿಕಾರಿಯಿಂದ ಮೇಲಿನ ಮಟ್ಟ ಸಿಎಂ ಸಾಹೇಬರ ತನಕ ನಮ್ಮ ಬೆಳಗಾವಿ ಜಿಲ್ಲೆ ಬಗ್ಗೆ ಬೆಳಗಾವಿ ಜಿಲ್ಲೆ ಬಗ್ಗೆ ಬಹಳ ಕಾಳಜಿ ವಹಿಸಿ ಅವರೆಲ್ಲರೂ ಮಾಹಿತಿಯನ್ನು ಸಂಗಡೆ ಮಾಡ್ತಾ ಇದ್ದಾರೆ ಇವತ್ತು ಬೆಳಿಗ್ಗೆ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಅದೇ ರೀತಿ ನಮ್ಮ ಕಂದಾಯ ಸಚಿವರು ಅವರು ನನ್ನ ಜೋಡಿ ಒಂದು ಅರ್ಧ ತಾಸು ಮಾತಾಡಿ ಎಲ್ಲಾ ಪರಿಸ್ಥಿತಿ ಬಗ್ಗೆ ಅವರು ಒಂದು ಪೂರ್ತಿ ರೂಪದ ಮಾಹಿತಿಯನ್ನು ನನ್ನಿಂದ ತಗೊಂಡಿದ್ದಾರೆ